ಪ್ರಸಾದ್ ಅವ್ರ ಕೇಸಲ್ಲಿ ನಾ ಈಗಾಗಲೇ ನಾವು ನಾ ಫೊರೆನ್ಸಿಕ್ ಅನಾಲಿಸಿಸ್ ಮಾಡ್ತಾ ಇದ್ದೀವಿ ಅವರು ಏನೇನು ಎಕ್ವಿಪ್ಮೆಂಟ್ಸ್ ಬಳಕೆ ಮಾಡಿದ್ದಾರೆ ಜೊತೆಗೆ ಪ್ರೀಸ್ಟ್ಗೆ ನಾವು ವಿಚಾರಣೆ ಮಾಡಿದ್ದೀವಿ ಮತ್ತು ಅವ್ರಿಗೆ ಹಾಜರಾಗಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ ಇನ್ನುವರೆಗೆ ಅವರು ಹಾಜರಾಗಿಲ್ಲ ಓನ್ಲಿ ಟೈಮ್ ವಿ ಕುಡ್ ಇಂಟ್ರಿ ಎಗ್ರಿಟ್ ಹಿಮ್ ವಾಸ್ ವೆನ್ ಇ ವಾಸ್ ಇನ್ ಹಾಸ್ಪಿಟಲ್ ನಂತರ ಅವರು ನಮಗೆ ಇನ್ವೆಸ್ಟಿಗೇಷನ್ಗೆ ಕಾಪ್ರೇಷನ್ ಕೊಡ್ತಾ ಇಲ್ಲ ಇನ್ಫ್ಯಾಕ್ಟ್ ಆವಾಗ ಅವರು ಹೃದಯ ಕಾಯಿಲೆಯನ್ನು ಅದು ತೋರಿಸಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದರು ನಂತರ ಆ್ಯಸ್ ಸುನ್ ಆ್ಯಸ್ ದ ಈ ಗಾಡ್ ದ ಬೇಲ್ ಆವಾಗಿಂದ ಅವರು ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿ ಬೇರೆ ಕಡೆ ತಿರುಗಾಡ್ತಾ ಇದ್ದಾರೆ ಇದೇ ರೀತಿ ಅವರು ಹೆಂಡತಿ ಸುಮಾ ಊಝನ ವರ್ಕಿಂಗ್ ಸಬ್ ಇನ್ಸ್ಪೆಕ್ಟರ್ ಸಬ್ಇನ್ಸ್ಪೆಕ್ಟರ್ನ ಉಡುಪಿ ಅವಳಿಗೆ ಕೂಡ ನಾವು ಹಾಜರಾಗ್ಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ ಅವಳು ಕೂಡ ಈಗ ರಜಾ ಹಾಕಿ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಏನ ಎಪ್ಸ್ಕೊಂಡು ಹಾಕಿದ್ದಾರೆ ಸೊ ವಿ ಆರ್ ನಾಟ್ ಗೆಟಿಂಗ್ ಕಾಪರೇಷನ್ ಫ್ರಮ್ ದಮ್ ಆದರೆ ನಾವು ಕಾನೂನುಬದ್ಧವಾಗಿ ಮತ್ತು ಲೀಗಲಿ ಏನೇನು ಇನ್ವೆಸ್ಟಿಗೇಷನ್ ಮಾಡಬೇಕು ಅದು ಮಾಡ್ತಾ ಇದ್ದೀವಿ ಈ ಎರಡು ನಾ ಎರಡು ಸರ್ತಿ ನೋಟಿಸ್ ಜಾರಿ ಆಗಿದೆ ಈಗ ನಾವು ಮೂರು ನೋಟಿಸ್ ಜಾರಿ ಮಾಡ್ತೀವಿ ವಿ ವಿಲ್ ಇಲ್ಲ ಅದು ಏನು ನನ್ನ ಸತ್ಯದಿಂದ ದೂರಿದೆ ಮತ್ತೆ ಥ್ಯಾಂಕ್ ಪ್ರಸಾದ್ ಅವ್ರ ಕೇಸಲ್ಲಿ ನಾ ಈಗಾಗಲೇ ನಾವು ಫೊರೆನ್ಸಿಕ್ ಅನಾಲಿಸಿಸ್ ಮಾಡ್ತಾ ಇದ್ದೀವಿ ಅವರು ಏನೇನು ಏನೋ ಎಕ್ವಿಪ್ಮೆಂಟ್ಸ್ ಬಳಕೆ ಮಾಡಿದ್ದಾರೆ ಜೊತೆಗೆ ಬ್ರೀಸ್ಟ್ಗೆ ನಾವು ವಿಚಾರಣೆ ಮಾಡಿದ್ದೀವಿ ಮತ್ತು ಅವ್ರಿಗೆ ಹಾಜರಾಗಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ ಇನ್ನೂವರೆಗೆ ಅವರು ಹಾಜರಾಗಿಲ್ಲ ಓನ್ಲಿ ಟೈಮ್ ವಿ ಕುಡ್ ಇಂಟ್ರಿಗ್ರೆಟ್ ಹಿಮ್ ವಾಸ್ ವೆನ್ ಇ ವಾಸ್ ಇನ್ ಹಾಸ್ಪಿಟಲ್ ನಂತರ ಅವರು ನಮಗೆ ಇನ್ವೆಸ್ಟಿಗೇಷನ್ಗೆ ಕಾಪರೇಷನ್ ಕೊಡ್ತಾ ಇಲ್ಲ ಇನ್ಫ್ಯಾಕ್ಟ್ ಆವಾಗ ಅವರು ಹೃದಯ ಖಾಯಿಲೆಯನ್ನು ಅದು ತೋರಿಸಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದರು ನಂತರ ಆ್ಯಸ್ ಸುನ್ ಆ್ಯಸ್ ದ ಈ ಗಾಡ್ ದ ಬೇಲ್ ಆವಾಗಿಂದ ಅವರು ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿ ಬೇರೆ ಕಡೆ ತಿರುಗಾಡ್ತಾ ಇದ್ದಾರೆ ಇದೇ ರೀತಿ ಅವರು ಹೆಂಡತಿ ಸುಮಾ ಉಸ್ ಅನ್ನ ವರ್ಕಿಂಗ್ ಸಬ್ ಇನ್ಸ್ಪೆಕ್ಟರ್ ಇನ್ ಉಡುಪಿ ಅವಳಿಗೆ ಕೂಡ ನಾವು ಹಾಜರಾಗ್ಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ ಅವಳು ಕೂಡ ಈಗ ರಜಾ ಹಾಕಿ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಏನೋ ಆಗಿದ್ದಾರೆ ಸೊ ವಿ ಆರ್ ನಾಟ್ ಗೆಟಿಂಗ್ ಕಾಪರೇಷನ್ ಫ್ರಮ್ ದೆ ಆದರೆ ನಾವು ಕಾನೂನುಬದ್ಧವಾಗಿ ಮತ್ತು ಲೀಗಲಿ ಏನೇನು ಇನ್ವೆಸ್ಟಿಗೇಷನ್ ಮಾಡಬೇಕು ಅದು ಮಾಡ್ತಾ ಇದ್ದೀವಿ ಈ ಎರಡು ನಾ ಎರಡು ಸತಿ ನೋಟಿಸ್ ಜಾರಿ ಆಗಿದೆ ಈಗ ನಾವು ಮೂರನೇ ನೋಟಿಸ್ ಜಾರಿ ಮಾಡ್ತೀವಿ ದ್ಯಾಟ್ ವಿ ವಿಲ್ ಸೀನ್ ಟು ದ ಕೋರ್ಟ್ ಇಲ್ಲ ಅದು ಏನು ನನ್ನ ಸತ್ಯದಿಂದ ದೂರ ಮತ್ತೆ ಥ್ಯಾಂಕ್ ಯು